ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಈ ಕಡೆ ಪರಾಠನೂ ಅಲ್ಲ, ಈ ಕಡೆ ದೋಸೆನೂ ಅಲ್ಲ, ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಆಲೂಗಡ್ಡೆ ಮತ್ತು ಬೇಬಿ ಸ್ಪಿನಾಚ್ ಅಂದರೆ ಬಸಳೆ ಸೊಪ್ಪು ಯೂಸ್ ಮಾಡಿ ನಾನು Pancake ಮಾಡ್ತಾಯಿದ್ದೀನಿ. ಮಾಡ್ಲಿಕ್ಕೆ ಅಂತೂ ತುಂಬ ಈಸಿ ಇದು. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿರಿ. ಬರ್ರಿ ಹೆಂಗೆ ಮಾಡುತ್ತ ನೋಡೋಣಂತ. Welcome back to Sanjeevana Adigemane. ಎರಡು ಮೀಡಿಯಮ್ಗಿಂತ ಒಂದು ಚೂರು ದೊಡ್ಡದಾಗಿರೋ ಎರಡು ಪೊಟ್ಯಾಟೋನ ಇಟ್ಕೊಂಡಿನಿ. ಎರಡು ಪೊಟ್ಯಾಟೋಯಿಂದ ಎರಡು Pancake ಮಾಡ್ಬೋದು. ಹಾಗೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಇಟ್ಕೊಂಡಿನಿ, ಹಾಗೆ ಬೇಬಿ ಸ್ಪಿನಾಚ್ ಇಟ್ಕೊಂಡಿನಿ, ಆಮೇಲೆ ತ್ರೀ ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಇಟ್ಕೊಂಡಿನಿ. ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣ್ಸಿಕಾಯಿ ತೊಗೊಳ್ರಿ. ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಈಗ ಆಲೂಗಡ್ಡೆ ಸಿಪ್ಪೆನ ತೆಗಿತಾ ಇದ್ದೀನಿ. ಚೆಂದಾಗಿ ತಕ್ಕೋಬೇಕಿದು, ಸಿಪ್ಪೆ ಚೆಂದಾಗಿ ತೆಗೆದ್ರೆ ಒಳ್ಳೆಯದು. ನೀರಲ್ಲಿ ಹಾಕಿಟ್ಕೊಳ್ತೀನಿ ಕಪ್ಪಾಗಬಾರ್ದು ಅಂತ. ಆಲೂಗಡ್ಡೆನ ಸಣ್ಣದಾಗಿ ತುರ್ಕೊಂಡು ಒಂದು ಬೌಲಿಗೆ ತೆಗೆದಿಟ್ಕೋತೀನಿ ನಾನು. ಒಂದು ಮೀಡಿಯಮ್ ಮೀಡಿಯಮ್ ಸೈಜ್ಗಿಂತ ಒಂಚೂರು ದೊಡ್ಡ ಆಲೂಗಡ್ಡೆಗೆ ಒಂದು Pancake ಆಗ್ತದೆ. ಹಾಗೆ ಇಲ್ಲಿ ಉಳ್ಳಾಗಡ್ಡಿನ ತುರ್ಕೋತಾ ಇದ್ದೀನಿ. ಅದನ್ನು ಒಂದು ಅದು ಏನು ಆಲೂಗಡ್ಡೆ ತುರಿದಿಟ್ಕೊಂಡಿದ್ದ ಬೌಲಿಗೆ ಇದನ್ನು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಬೇಕು ಎರಡನ್ನೂ. ಈಗ ಬೇಬಿ ಸ್ಪಿನಾಚ್ನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೀವು ಬೇಕಾದ್ರೆ ಪಾಲಕ್ ಸೊಪ್ಪನ್ನ ಹಾಕ್ಕೋಬೋದು, ಅಥವಾ ನಿಮ್ಮ ಐಡಿಯಾಗೆ ತಕ್ಕಂಗೆ ಯಾವ ಸೊಪ್ಪನಾದ್ರೂ ಬಳಸ್ಬೋದು. ಅದನ್ನು ಸಹಿತ ಆಲೂಗಡ್ಡೆ ಮತ್ತು ಉಳ್ಳಾಗಡ್ಡಿ ತುರಿದಿಟ್ಕೊಂಡಿರೋ ಬೌಲಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಸಣ್ಣದಾಗಿ ಹಸಿಮೆಣ್ಸಿಕಾಯಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಖಾರ ಪುಡಿ ಬೇಕಾದ್ರೆ ಯೂಸ್ ಮಾಡ್ಕೊಳ್ಬೋದು. ಅದನ್ನು ಆ ಬೌಲಿಗೆ ಹಾಕ್ತಾಯಿದ್ದೀನಿ. ಫ್ಲೇವರ್ಗೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ನೀವು ಜೀರಿಗೆ ಪೌಡ್ರ್ ಇದ್ರೂ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆ ಮಿಕ್ಸ್ಚರ್ನ ಚೆಂದಾಗಿ ಕಲಿಸ್ಕೋಬೇಕು. ಈಗ ಇಲ್ಲಿ ಆಲೂಗಡ್ಡೆ ನೀರು ಬಿಡುತ್ತೆ, ಸೊಪ್ಪು ನೀರು ಬಿಡುತ್ತೆ, ಉಳ್ಳಾಗಡ್ಡೆ ಸಹಿತ ನೀರು ಬಿಡುತ್ತೆ. ಸೊ ಇದಕ್ಕೆ ನಾವು ಅದೇನು ಕಾರ್ನ್ಫ್ಲೋರ್ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀವು ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಾರ್ನ್ಫ್ಲೋರ್ನ ಅಡ್ಜಸ್ಟ್ ಮಾಡ್ಕೋಬೋದು. ನಾ ಇಲ್ಲಿ three to four tablespoon cornflour ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಬೈಂಡಿಂಗ್ ಅದೇ ಇದಕ್ಕೆ ಅದೇ ಫ್ಲೋರ್ನ ಯೂಸ್ ಮಾಡ್ಬೇಕು ಬೈಂಡಿಂಗಾಗಿ. ಅದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು ನೀವೇ ನೋಡಿಕೊಂಡು. ಈಗ ಬಿಸಿಯಾದ ತವಾಕ್ಕೆ ನಾನು ತ್ರೀ ಟೇಬಲ್ ಸ್ಪೂನ್ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗತ್ತೆ ಇದಕ್ಕೆ, ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ನಾವು ಅದೇನು ಮಿಕ್ಸರ್ ಮಾಡ್ಕೊಂಡಿದ್ವಲ್ಲ ಒಂದು ಬೌಲ್ ಫುಲ್ಲು, ಅಂದರೆ ಜಾಸ್ತಿನೇ ಹಾಕ್ಕೋಬೇಕು, ಥಿಕ್ನೆಸ್ ಬರಬೇಕದು. ಹಿಂಗೆ ತೆಳ್ಳದಾಗಿ ದೋಸೆ ಥರ ಹಾಗೆಲ್ಲ ಸ್ವಲ್ಪ ಜಾಸ್ತಿನೇ ಹಿಟ್ಟು ಹಾಕ್ಕೊಂಡು ಪ್ಯಾನಲ್ಲಿ ಈ ರೀತಿ ಹರಡಬೇಕು. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಥಿಕ್ಕೆ ಹಾಕ್ಕೊಳ್ರಿ, ಯಾಕಂದರೆ ತೆಳ್ಳಗೆ ಹಾಕ್ಕೊಂಡ್ರೆ ಹರಿಯೋ ಚಾನ್ಸಸ್ ಇರ್ತದೆ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಚೆಂದಾಗಿ ಬೇಯಿಸ್ಬೇಕು ಇದನ್ನು. ಈಗ ನೋಡಿರಿ ಬೇಯ್ತಾ ಇದೆ. ಈಗ ಒಂದು ಸೈಡ್ ಬೆಂದಾಯಿತು. ಈಗ ನೆಕ್ಸ್ಟ್ ಅದನ್ನು ಫ್ಲಿಪ್ ಮಾಡಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಫ್ಲಿಪ್ ಬಂದರೆ ಫ್ಲಿಪ್ ಮಾಡ್ಕೊಳ್ರಿ, ಇಲ್ಲಾಂದರೆ ಸ್ಪೂನ್ ಸಹಾಯದಿಂದ ನಿಧಾನಕ್ಕೆ ತೆಗಿಬೇಕು. ನಿಧಾನ ನಿಧಾನಕ್ಕೆ ತೆಗೆದು ಮಗಚ್ಬೇಕು ಅದನ್ನು.
ಯಾಕಂದ್ರೆ ಸ್ವಲ್ಪ ಡೆಲಿಕೇಟ್ ಇರ್ತದೆ ಇದು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನಮ್ಮ ಪ್ಯಾನ್ ಕೇಕು. ಇದು ಟಿಫಿನ್ ಬಾಕ್ಸಿಗಂತೂ ಐಡಿಯಲ್ ಇದು. ಬೆ ಬ್ರೇಕ್ಫಾಸ್ಟು ಅದಕ್ಕೂ ಮಸ್ತಾಗಿರ್ತದೆ ಇದು, ಒಂಥರ ಡಿಫ್ರೆಂಟ್ ಡಿಶ್ಶು. ಕೆಚಪ್ ಜೊತೆಗೆ ತಿನ್ಬೋದು, ಚಟ್ನಿ ಜೊತೆಗೂ ತಿನ್ಬೋದು. ಇದು ನೋಡಿ ತಿನ್ಲಿಕ್ಕೂ ಮಾತ್ರ ಭಾಳ ರುಚಿಯಾಗಿರ್ತದೆ, ಸ್ಮೂತಾಗಿರ್ತದೆ, ಒಂಥರ ಪಿಜ್ಜಾ ತಿಂದ ಫೀಲ್ ಬರ್ತದೆ ಇದಕ್ಕೆ. ನೋಡಿರಿ ನಮ್ದು ಎರಡು ಸೈಡು ಕುಕ್ ಆಯಿತು. ಇದನ್ನೊಂದು ಪ್ಲೇಟಿಗೆ ತಕ್ಕೋತಾ ಇದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು. ನನಗೆ ಅಂದಾಜು ಎರಡು ಸೈಡ್ ಬೇಯಿಸ್ಕೊಳ್ಳಿಕ್ಕೆ ಹತ್ತು ಮಿನಿಟ್ ಹಿಡಿತು. ಗೆಸ್ಟ್ ಬಂದಾಗ ಟ್ರೈ ಮಾಡ್ತೀರಲ್ಲ, ಹೆಂಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಆಮೇಲೆ ಈಗ ಇದೇ ಹಿಟ್ಟಿಗೆ ನಾನು ಇನ್ನೊಂದು ವರ್ಷನ್ ಮಾಡ್ತಾಯಿದ್ದೀನಿ. ಕಿಡ್ಸಿಗೆ ಇಷ್ಟ ಆಗ್ತದೆ ಇದು. ನನ್ನ ಮಗ ಕೇಳ್ದ ಚೀಸ್ ಹಾಕಿ ಮಾಡಿಕೊಡು ಅಂತ, ಸೊ ಅದನ್ನು ಟ್ರೈ ಮಾಡಿದೆ ಇದ್ರ ಜೊತೆಗೆ. ನೀವು ಟ್ರೈ ಮಾಡಿ ಕಿಡ್ಸಿಗೆ ಕೊಡಿರಿ, ಅವರು ಇಷ್ಟಪಟ್ಟು ತಿಂತಾರೆ. ಅದೇ ಸೇಮ್ ಅದೇ ಥರ ಹಿಟ್ಟನ್ನ ಹಾಕ್ಕೊಂಡು ನಾನು ಬೇಯಿಸ್ಕೊಂಡೆ ಫಸ್ಟು. ಈಗ ಅದಕ್ಕೆ ನಾನು ಮೇಲೆ ಚೀಸ್ನ ಉದುರಿಸ್ತಾ ಇದ್ದೀನಿ, ತುರಿದಿರೋ ಚೀಸ್ನ. ನೋಡಿರಿ ಎಷ್ಟು ಚೆನ್ನಾಗಾತೀಗ, ಕಿಡ್ಸು ಇಷ್ಟಪಟ್ಟು ತಿಂತಾರೆ. ನನ್ನ ಎಲ್ಲ ವೀಡಿಯೋಗಳಿಗೆ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನೆಕ್ಸ್ಟ್ ವೀಡಿಯೋದಾಗ ಹೊಸ ರೆಸಿಪಿಯನ್ನು ಸಿಗ್ತೇನಂತ. ಅಲ್ಲಿವರೆಗೂ ಬಾಯ್.